ನಮ್ಮ 16 ಕಣ್ಣು ಬಾವಿ ಇವತ್ತು ಯಾವ ರೀತಿ ತಲುಪಿದೆ ಅಂದರೆ, ಸುಮಾರು ನಾವು ಇತ್ತೀಚೆಗೆ 30-35 ವರ್ಷಗಳು ಬ್ಯಾಕು ಇಲ್ಲಿ ಪುರಸಭೆ ಗ್ರೌಂಡಲ್ಲಿ ಆಟ ಆಡಿ, ಅಲ್ಲಿ ಕ್ರಿಕೆಟ್ ಆಡೋವಾಗ ಬಾಲ್ ಹೊಡೆದ್ರೆ ಇಲ್ಲಿ ಬಂದು ಬೀಳ್ತಾಯಿತ್ತು. ಆರಾಮಾಗಿ ಒಬ್ಬರೇ ಬಂದು ಹಿಡಿದು ಎತ್ಕೊಂಡೋಗಿ ಯಾವುದೇ ಭಯ ಭೀತಿ ಇಲ್ದಂಗೆ ಆಟ ಆಡ್ತಿದ್ವಿ. ಸುತ್ತಮುತ್ತಲು ಯಾವುದಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಗರ ಬೆಳೀತಾ ಇದೆ, ನಾಗರಿಕತೆ ಬೆಳೀತಾ ಇದೆ, ಎಲ್ಲ ಬೆಳೀತಾ ಇದೆ. ಆದರೆ ಈ ಸ್ವಚ್ಛತೆ ಬಗ್ಗೆ ಗಮನ ಹರಿಸೋಕ್ಕೆ ಈ ಥರ ಒಂದು ಪುರಾತನವಾದಂಥ ಕಲ್ಯಾಣಿ ಆಗಲಿ, ನಮ್ಮ ಹಿರೀಕರು ಮಾಡಿರ್ತಕ್ಕಂಥ ಕಟ್ಟಡಗಳು, ಕಲ್ಯಾಣಿ ಬಾವಿಗಳು, ಇದನ್ನು ಸಂರಕ್ಷಣೆ ಮಾಡೋಕ್ಕೆ ಯಾರೂ ಮುಂದೆ ಬರ್ತಾಯಿಲ್ಲ. ಯಾಕೆ? ಈ ಥರ ಒಂದು ಕಲ್ಯಾಣಿಗಳನ್ನ ನಮ್ಮ ಕೈಲಂತೂ ಕಟ್ಟೋಕ್ಕಾಗಲ್ಲ, ಬಟ್ ಅದನ್ನು ಉಳಿಸ್ಕೊಳೋದು ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.